ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಶ್ರಾವಣ ಮಾಸದ ಕೊನೆ ಮಂಗಳವಾರದ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಮೂವರು ಸೇರಿ ಗಂಗಾವತಿಯಿಂದ ನಾವು ಅಂಜನಾದ್ರಿ ಪರ್ವತಕ್ಕೆ ಬಂದ್ವಿ. ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಆಚೆ ಈಚೆ ಮಕ್ಕಳ ಆಟಿಕೆ ಸಾಮಾನು ಮತ್ತು ವಿಶೇಷವಾಗಿ ದೇವರ ಫೋಟೋಸು, ವಿಭೂತಿ, ಕುಂಕುಮ, ಕೇಸರಿ ಬಣ್ಣದ ಶಾಲ್ಗಳು, ಕೇಸರಿ ಬಣ್ಣದ ಬಾವುಟ ಮತ್ತು ಟೀ ಶರ್ಟ್ಸ್ಗಳು, ಆಂಜನೇಯನ ಫೋಟೋ ಇರೋವಂಥ ಟೀ ಶರ್ಟ್ಸ್ಗಳು ತುಂಬ ಸೊಗಸಾಗಿದ್ವು, ಕಣ್ಣಿಗೆ ನೋಡೋಕ್ಕೆ ತುಂಬ ಇಷ್ಟ ಆಗಿದ್ವು. ಹೀಗೆ ನಾವು ಹೋಗ್ತಾ ಹೋಗ್ತಾ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋ ಸ್ಟೆಪ್ಸ್ ಹತ್ರ ಬಂದ್ವಿ. ನಮಗೆ ತುಂಬ ಜನ ಎದುರಾದರು. ನಾವು ಅನ್ಕೋತಾ ಇದ್ವಿ ಸಾಕಷ್ಟು ಜನ ಇದ್ದಾರೆ, ನಮಗೆ ಹೋಗೋಕ್ಕೆ ಸಲೀಸಾಗುತ್ತೆ, ಒಬ್ರಿಗೊಬ್ರು ನೋಡಿ ನಮಗೂ ಇನ್ಸ್ಪೈರ್ ಆಗುತ್ತೆ ಅಂತೇಳಿ ನಮ್ಮ ಪಾದರಕ್ಷೆಗಳನ್ನು ಬಿಟ್ಟು ನಾವು ಕಾಲು ತೊಳ್ಕೊಂಡು ಹೊರಟ್ವಿ. ಹೋಗುವಾಗ ನಮ್ಮ ದೊಡ್ಡಮ್ಮಗೆ ಆಗುತ್ತೋ ಇಲ್ಲೋ ಮೇಲೆ ಹತ್ತೋದಕ್ಕೆ ಅಂತ ನಾನು ನಮ್ಮ ಚಿಕ್ಕಮ್ಮ ಮಾತಾಡ್ಕೊಳ್ತಾ ಇದ್ವಿ. ಆದರೆ ನಮ್ಮ ದೊಡ್ಡಮ್ಮ ಸ್ಟ್ರಾಂಗು, ಅವರು ನಮ್ಕಿನ್ನ ಮುಂಚೆನೇ ಹತ್ತಿದ್ರು ಅಂಜನಾದ್ರಿ ಪರ್ವತನ. 575 ಸ್ಟೆಪ್ಸ್ ಇವೆ, 575 ಮೆಟ್ಲುಗಳು. ಹೋಗ್ತಾ ಮೇಲೆ ನೆರಳಿಗೆ ಛಾವಣಿ ಥರ ಎಲ್ಲ ಸಪೋರ್ಟಾಗಿ ಬಿಸಿಲು ಮಳೆ ಗಾಳಿ ಬರದೇ ಇರಲಿ ಅಂತ ಮಾಡಿದ್ದಾರೆ. ಒಂದು 250-300 ಮೆಟ್ಲುವರೆಗೂ ಇದೆ ಈ ಥರ ನೆರಳು. ಆಮೇಲಿಂದ ಮಾಡಿಲ್ಲ, ಇನ್ನೂ ನಡೀತಾ ಇದೆ ಕಾಮಗಾರಿ. ತುಂಬ ಜನ ಇದ್ದರು. ಶ್ರಾವಣ ಮಾಸ ಆಗಿರೋದ್ರಿಂದನೋ ಅಥವಾ ಇತ್ತೀಚೆಗೆ ಆಂಜನೇಯ ಸ್ವಾಮಿಗೆ ತುಂಬ ಭಕ್ತರು ಬರ್ತಾ ಇದ್ದಾರೆ. ಯಾವಾಗಲೂ ಹೀಗೆ ರಶ್ ಇರುತ್ತೆ ಅಂತ ಹೇಳ್ತಿರ್ತಾರೆ. ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆಗಳು, ಬೇರೆ ಬೇರೆ ರಾಜ್ಯದವರು ಕೂಡ ಬರ್ತಾರೆ ಈ ಆಂಜನೇಯ ಸ್ವಾಮಿ ದರ್ಶನಕ್ಕೆ. ಸ್ಟೆಪ್ಸ್ಗಳಿಗೆಲ್ಲ ಕೇಸರಿ ಬಣ್ಣದಿಂದ ಪೂಜೆ ಮಾಡಿ ಬಿಟ್ಟಿದ್ರು. ಕಾಲಿಲ್ದವರೊಬ್ಬರು ಕೋಲು ತಗೊಂಡು ಸ್ಟೆಪ್ಸ್ ಹತ್ತಿದ್ರು. ಅವ್ರನ್ನೆಲ್ಲ ನೋಡಿ ನಮಗೆ ತುಂಬ ಇನ್ಸ್ಪೈರ್ ಆಯಿತು. ನಾವು ಇಷ್ಟು ಹತ್ರದಲ್ಲಿದ್ದೇ ಹೋಗೋದಕ್ಕೆ ಒಮ್ಮೊಮ್ಮೆ ಹಿಂದೇಟು ಹಾಕ್ತೀವಿ. ಮನೆಯಲ್ಲಿದ್ದೇ ರಾಮ ಜೈ ಶ್ರೀರಾಮ, ಶ್ರೀರಾಮ ಆಂಜನೇಯ ಅಂತ ಹೇಳ್ಕೊಂಡು ಕೈ ಮುಕ್ಕೊಂಡು ಬಿಡ್ತೀವಿ. ದೇವಸ್ಥಾನಕ್ಕೆ ಹೋಗೋಕು ಅಂತ ನಾವು ದೇವರಿಗಂತ ಸ್ವಲ್ಪ ಸಮಯ ಮೀಸಲಿಡಬೇಕಂತೆ. ನಮಗಾಗಿಯೇ ಅವನು ನಮ್ಮ ಜನ್ಮ ಇರೋವರೆಗೂ ನಮ್ಮ ಕಷ್ಟ ಸುಖಕ್ಕೆ ಎಲ್ಲ ಅವನೇ ಮಾರ್ಗ. ಅಂಥವನ ದರ್ಶನಕ್ಕೆ ನಾವು ಹೋಗ್ಲಾರ್ದೇ ಈ ಥರ ಸ್ಟೆಪ್ಸ್ ಹತ್ತಿ ಹೋಗ್ಬೇಕಲ್ಲ ಅಂತ ಅಂದ್ಕೊಂಡೇ ಕೂತ್ಬಿಟ್ಟಿರ್ತೀವಿ ಮನೆಯಲ್ಲೇ ಹತ್ರದಲ್ಲಿರೋ ದೇವ್ರುಗಳಿಗೆ ಕೈ ಮುಕ್ಕೊಂಡು. ಹಾಗಾಗಿ ದೇವರಿಗೆ ನಾವು ನಮ್ಮ ಭಕ್ತಿ ತೋರಿಸ್ಬೇಕು ಅಂದರೆ ಈ ಥರ ಹೋಗಲೇಬೇಕು. ನಮ್ಮ ಕೈಯಲ್ಲಿ ಶಕ್ತಿ ಇರೋವರೆಗೂ ಹೋಗಿ ಆತನ ದರ್ಶನ ಮಾಡ್ಕೋಬೇಕು. ನೀರಿನ ವ್ಯವಸ್ಥೆನೂ ಇದೆ. ಸಣ್ಣ ಮಕ್ಕಳೆಲ್ಲ ನೀರು ಕುಡಿತಾ ಇದ್ದರು. ಆಚೆ ಈಚೆ ಕೂಡೋದಕ್ಕೆ ಆಸನಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಮೇಲೆ ಹೋಗ್ತಾ ಹೋಗ್ತಾ ತಂಪಿದೆ. ಸುತ್ತಲೂ ಪ್ರದೇಶ ಹಸಿರು ಹಸಿರಾಗಿತ್ತು. ಕಣ್ಣಿಗೆ ಭಾಳ ತಂಪಾಗಿತ್ತು. ನೋಡೋದಕ್ಕೂ ಏನೋ ಒಂಥರ ಆನಂದ. ನಮ್ಮ ದೊಡ್ಡಮ್ಮ ನಮ್ಮ ಜೊತೆಗಿದ್ದವರು ನಮಗೆಲ್ಲೂ ಕಣ್ಣಿಗೆ ಕಾಣಿಸ್ಲೇ ಇಲ್ಲ, ಅವರು ಮುಂದೆ ಹೋಗ್ಬಿಟ್ಟಿದ್ರು. ಇದು 300ನೇ ಮೆಟ್ಲು. ನಾವಿಲ್ಲಿ ಸ್ವಲ್ಪ ಹೊತ್ತು ಕೂತ್ವಿ. ನಾವೊಂದು ಎರಡು ಹತ್ರ ಕೂತು ಹೋದ್ವಿ, ಒಂದು 10-15 ನಿಮಿಷ. ಒಂದು ವಯಸ್ಸಿನ ಮಕ್ಕಳಂತೂ ಓಡ್ಕೊಂಡು ಹತ್ತಾ ಇದ್ದರು ಸ್ಟೆಪ್ಸ್ಗಳು. ಸಣ್ಣ ಮಕ್ಕಳಂತೂ ಜೈ ಶ್ರೀರಾಮ್ ಘೋಷಣೆ ಮಾಡ್ತಾಯಿದ್ರು. ಒಂದು ವಯಸ್ಸಿನವರು ಒಂದೇ ಅಳತೆಯಲ್ಲಿ ನಡೀತಾ ಇದ್ದರು. ಅಜ್ಜಂದರು ಕೂಡ ಬಂದಿದ್ದರು. ಇವರು ಎಲ್ರಿಗೂ ಇನ್ಸ್ಪೈರು ಮಾತಾಡ್ತಾ ಇದ್ದರು. ಜನ ಎಲ್ಲ ನೀವೆಲ್ಲ ಹತ್ತುತ್ತಿದ್ದೀರಿ, ನಾವು ಯಾಕೆ ಹತ್ತಬಾರ್ದು ಅಂತ ಬಂದಿದ್ದೀವಿ ಅಂತ ಒಂದು ವಯಸ್ಸಿನವರೆಲ್ಲ ಹೇಳ್ತಾ ಇದ್ದರು ಅವರಿಗೆ. ಒಬ್ಬ ಅಜ್ಜಗಂತೂ ಪಾಪ ಕಾಲು ನೋವು, ಕಾಲೆಲ್ಲ ತುಂಬ ಊದ್ಕೊಂಡಿತ್ತು. ಅವರೂ ಹತ್ತಿದ್ರು ಸ್ಟೆಪ್ಸು. ನಾನು ಆವಾಗಲೇ ಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡೆ, ಭಗವಂತ ಇಂಥವರಿಗೆ ನೀನು ಶಕ್ತಿ ಕೊಡಪ್ಪ, ಅವ್ರ ಕಾಲು ನೋವಿನಲ್ಲೂ ನಿನ್ನ ದರ್ಶನಕ್ಕೆ ಬಂದಿದ್ದಾರೆ, ನಿನ್ನ ಆಶೀರ್ವಾದ ತಗೊಳೋದಕ್ಕೆ ಬಂದಿದ್ದಾರೆ ಅಂತ ಕೇಳಿಕೊಂಡೆ. ಸಣ್ಣ ಮಕ್ಕಳಂತೂ ಜೈ ಶ್ರೀರಾಮ್ ಘೋಷಣೆ ಕಿವಿಲಿ ಒಂಥರ ಜಯಂಕಾರ ರೀತಿ ಕೇಳಿಸ್ತಾ ಇತ್ತು. ಅಷ್ಟು ಜೋರಾಗಿ ಕೂಗ್ಕೊಂಡು ಹೋಗ್ತಾ ಇದ್ವು. ದೊಡ್ಡವರೆಲ್ಲ ಹೇಳ್ಕೊಡ್ತಾ ಇದ್ದರು. ಅವು ಯಾವಾಗ ಕಾಲು ನೋವು ಅಂತ ಸೋಗು ತೆಗಿತಾ ಇದ್ರೋ ಆವಾಗ ಅವರಿಗೆ ಜೈ ಶ್ರೀರಾಮ್ ಅನ್ರಿ, ಕಾಲು ನೋವಲ್ಲ ನಿಮಗೆ ಅಂತ ಜೋರಾಗಿ ಕೂಗೋಕೆ ಹೇಳ್ತಾ ಇದ್ದರು. ಮಕ್ಕಳು ಕಾಲು ನೋವು ಬಂದ ತಕ್ಷಣವೇ ಜೈ ಶ್ರೀರಾಮ್ ಘೋಷಣೆ ಜೋರಾಗಿ ಕೂಗ್ತಾ ಇದ್ದರು. ಹೀಗೆ ಹೋಗ್ತಾ ಇರುವಾಗಲೇ ನಮಗೆ ನಿಜವಾದ ಆಂಜನೇಯನ ದರ್ಶನನೇ ಆಯಿತು. ಎರಡು ಕೋತಿಗಳು ನಮಗೆ ಪಾಪ ಒಬ್ಬರು ಕೂಲ್ ಡ್ರಿಂಕ್ಸ್ ಇಟ್ಕೊಂಡು ದಾರಿಯಲ್ಲಿ ಸ್ಟೆಪ್ಸ್ ಹತ್ತುವಾಗ ಕುಡಿದ್ರಾಯ್ತು ಅಂತ ಹಿಡ್ಕೊಂಡು ಬಂದಿದ್ದರು. ಅವರು ಬಾಟ್ಲನ್ನ ಕಿತ್ಕೊಂಡು ಚೆನ್ನಾಗಿ ಬೂಚೆಲ್ಲ ಬಿಚ್ಕೊಂಡು ಮನುಷ್ಯರು ಕುಡಿದ ರೀತಿಯೇ ಕೋತಿಗಳು ಚೆನ್ನಾಗಿ ಕೂಲ್ ಡ್ರಿಂಕ್ಸ್ ಇಸ್ಕೊಂಡು ಕುಡಿದ್ವು. ಕಾಯಿ ಮತ್ತು ಹಣ್ಣು ಎಲ್ಲವನ್ನೂ ಕಿತ್ಕೊತಾ ಇದ್ವು ಜನರ ಕೈಯಲ್ಲಿರೋವು. ಒಬ್ಬೊಬ್ಬರು ಭಯ ಪಡ್ತಾಯಿದ್ರು, ಒಬ್ಬೊಬ್ಬರು ಅವು ಏನೂ ಮಾಡಲ್ಲ, ಸುಮ್ಮನೆ ಹೋಗ್ರಿ, ಆಂಜನೇಯ ಸ್ವಾಮಿ ನಿಮಗೆ ಇಲ್ಲೇ ದರ್ಶನ ಕೊಡ್ತಿದ್ದಾನೆ ಅಂತ ತಿಳಿದಂಥವ್ರು ಹೇಳ್ತಾಯಿದ್ರು. ಇದು ಒಂದು ಅಡ್ಡಲಾದ ಕಲ್ಲಿದೆ ಇಲ್ಲಿ ಸ್ಟೆಪ್ಸ್ ಹತ್ತುವಾಗ ಬಗ್ಗಿ ನಡಿಬೇಕು ಒಂದು ಸ್ವಲ್ಪ.
ಹೀಗೆ ಅದು ಇದು ಅನ್ಕೋತಾ ಬಂದ್ವಿ ಮೇಲೆ ಸ್ವಾಮಿ ದರ್ಶನಕ್ಕೆ. ಇದು 575ನೇ ಮೆಟ್ಲು. 575ನೇ ಮೆಟ್ಲು ಹತ್ತಿದ್ರೂ ನಮ್ಮ ದೊಡ್ಡಮ್ಮ ನಮಗೆಲ್ಲೂ ಕಾಣಿಸ್ಲಿಲ್ಲ. ಅವರಷ್ಟು ಫಾಸ್ಟಾಗಿ ಬಂದುಬಿಟ್ಟಿದ್ದಾರೆ ಮುಂದೆ. ಬಂದು ಸ್ವಾಮಿನ ದರ್ಶನ ಮಾಡಿಕೊಂಡು ಕೂತಿದ್ರು ಅವ್ರು ಆವಾಗಲೇ. ನಾವು ಒಳಗೆ ಎಂಟ್ರೆನ್ಸು ಒಳಗಡೆ ಹೋಗ್ತಾನೆ ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಆಮೇಲೆ ಒಳಗಡೆ ಸುಧಾರಿಸ್ಕೊಂಡು ಒಳಗಡೆ ಹೋದ್ವಿ. ಸ್ವಾಮಿ ನೋಡಿದ ತಕ್ಷಣ ನಮ್ಮ ಸುಸ್ತೆಲ್ಲ ಹೋಗ್ಬಿಡ್ತು. ಹತ್ತುವಾಗ ಏನೋ ಅನ್ನಿಸ್ತಾ ಇತ್ತು, ಆದರೆ ಅಲ್ಲಿ ಬಂದ ತಕ್ಷಣ ಏನೋ ಒಂಥರ ಶಾಂತಿ, ನಿರಾಳ ಭಾವ. ಅಂತೂ ನಾವು ಬಂದ್ವಲ್ಲ ದರ್ಶನಕ್ಕೆ ಅಂತ, ಸ್ವಾಮಿ ಕಾಣಿಸಿದ್ನಲ್ಲ ನಮಗೆ ಅನ್ನೋ ಒಂದು ಖುಷಿ ಆಯಿತು. ಈಗ ನಾನು ನಿಮ್ಮೆಲ್ರಿಗೂ ಹನುಮಾನ್ ಚಾಲೀಸ್ ಹೇಳ್ತೀನಿ. ನಾನು ಹೇಳ್ತಾ ಇರ್ತೀನಿ, ವಿಡಿಯೋನ ನೀವು ನೋಡ್ತಾ ಇರಿ. ಶ್ರೀ ಗುರು ಚರಣ ಸರೋಜ ರಜ ನಿಜ ಮನು ಮುಕುರ ಸುಧಾರಿ, ಬರನವು ರಘುಬರ ಬಿಮಲ ಜಶು ಜೋದಾಯಕ ಫಲಚಾರಿ, ಬುದ್ಧಿಹೀನ ತನು ಜಾನಿಕೆ ಸುಮಿರವು ಪವನ ಕುಮಾರ, ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಸ ಬಿಕಾರ. ಜಯ ಹನುಮಾನ ಜ್ಞಾನ ಗುಣಸಾಗರ, ಜಯ ಕಪೀಸ ತಿಹು ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ಬರನ ಬಿರಾಜ ಸುಬೇಸ, ಕಾನನ ಕುಂಡಲ ಕುಂಚಿತ ಕೇಸ, ಹಾತ ವಜ್ರ ಔ ಧ್ವಜಾ ಬಿರಾಜೈ, ಕಾಂದೆ ಮೋಂಜ ಜನವೋ ಸಾಜೈ, ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗಬಂದನ, ವಿದ್ಯಾವಾನ ಗುನಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ, ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ, ಸೂಕ್ಷ್ಮ ರೂಪ ಧರಿ ಸಿಹಿ ದಿಖಾವ, ವಿಕಟ ರೂಪ ಧರಿ ಲಂಕ ಜರಾವ, ಭೀಮ ರೂಪ ಧರಿ ಅಸುರ ಸಂಹಾರೆ, ರಾಮಚಂದ್ರ ಕೆ ಕಾಜ ಸಂಹಾರೆ, ಲಾಯ ಸಜೀವನ ಲಖನ ಜಿಯಾಯೆ, ಶ್ರೀ ರಘುಬೀರ ಹರಷಿ ಉರಲಾಯೆ, ರಘುಪತಿ ಕೀನಿ ಬಹುತು ಬಡಾಯಿ, ತುಮ ಮಮ ಪ್ರಿಯ ಭರತಹಿ ಸಮಬಾಯಿ, ಸಹಸ ಬದನ ತುಮರೋ ಜಸ ಗಾವೈ, ಅಸ ಕಹಿ ಶ್ರೀಪತಿ ಕಂಠ ಲಗಾವೈ, ಸನಕಾದಿ ಬ್ರಹ್ಮಾದಿ ಮುನೀಸ, ನಾರದ ಸಾರದ ಸಹಿತ ಅಹೀಸ, ಜಮ ಕುಬೇರ ದಿಗಪಾಲ ಜಹತೆ, ಕಬಿ ಕೋವಿದ ಕಹಿ ಸಾಕೆ ಕಹತೆ, ತಮ ಉಪಕಾರ ಸುಗ್ರೀವಹಿ ಕೀನ, ರಾಮ ಮಿಲಾಯ ರಜಪದ ದೀನ, ತುಮಾರೋ ಮಂತ್ರ ವಿಭೀಷಣ ಮಾನ, ಲಂಕೇಶ್ವರ ಭಯ ಸಬ ಜಗ ಜಾನ, ಜುಗ ಸಹಸ್ರ ಜೋಜನ ಪರ ಭಾನು, ಲೀಲೋತ್ಸಾಹಿ ಮಧುರ ಫಲ ಜಾನು, ಪ್ರಭು ಮುದ್ರಿಕಾ ಮೇಲಿ ಮುಖ ಮಾಹಿ, ಜಲಧಿಲಾಂಗಿ ಗಯೆ ಅಚರಜ ಜಾಯಿ, ದುರ್ಗಮ ಕಾಜ ಜಗತಕ್ಕೆ ಜೇತೆ, ಸುಗಮ ಅನುಗ್ರಹ ತುಮರೆ ತೇತೆ, ರಾಮ ದುಹರೆ ತುಮರ ಕವಾರೆ, ಓತನ ಅಜ್ಞಾ ಬಿನು ಪೈಸಾರೆ, ಸಬ ಸುಖ ಲಾಹೈ ತುಮಾರಿ ಸರ್ನ, ತುಮ ರಕ್ಷಕ ಕಾವು ಕೋ ಡರ್ನಾ.
ಆಪ್ನಾ ತೇಜ ಸಮಾರೋ ಆಪೈ, ತೀನೋ ಲೋಕ ಹಾಂಕತೆ ಕಾಂಪೈ. ಭೂತ ಪಿಶಾಚ ನಿಕಟ ನಹಿ आवै, ಮಹಾಬೀರ ಜಬ ನಾಮ ಸುನಾವೈ. ನಾಸೈ ರೋಗ ಹರೈ ಸಬ ಪೀರಾ, ಜಪತ ನಿರಂತರ ಹನುಮಂತ ಬೀರ. ಸಂಕಟ ते ಹನುಮಾನ छुड़ावै, मन क्रम बचन ध्यान जो लावै. सब पर ರಾಮ ತಪಸ್ವಿ ರಾಜ, ತಿನಕೆ ಕಾಜ ಸಕಲ ತುಮ ಸಾಜ. ಔರ ಮನೋರಥ ಜೋ ಕೊಯಿ ಲಾವೈ, ಸೋಯಿ ಅಮಿತ ಜೀವನ ಫಲ ಪಾವೈ. ಚಾರೋ ಜುಗ ಪರತಾಪ ತುಮಾರ, ಹೈ ಪರಸಿದ್ಧ ಜಗತ ಉಜಿಯಾರ. ಸಾಧು ಸಂತ ಕೆ ತುಮ ರಖವಾರೆ, ಅಸುರ ನಿಕಂದನ ರಾಮ ದುಲಾರೆ. ಅಷ್ಟ ಸಿದ್ಧಿ ನವನಿಧಿ ಕೆ ದಾತ, ಅಸಬರ ದೀನ ಜಾನಕಿ ಮಾತಾ. ರಾಮ ರಸಾಯನ ತುಮರೇ ಪಾಸ, ಸದಾ ರಹೋ ರಘುಪತಿ ಕೆ ದಾಸ. ತುಮಾರೆ ಭಜನ ರಾಮ ಕೋ ಪಾವೈ, ಜನ್ಮ ಜನ್ಮ ಕೆ ದುಃಖ ಬಿಸರಾವೈ. ಅಂತಕಾಲ ರಘುಬರ ಪುರ ಜಾಯಿ, ಜಹ ಜನ್ಮ ಹರಿ ಭಕ್ತ ಕಾಯಿ. ಔರ ದೇವತಾ ಚಿತ್ತ ನ ಧರಯಿ, ಹನುಮಂತ ಸೇಯಿ ಸರ್ವ ಸುಖ ಕರಯಿ. ಸಂಕಟ ಕಟೈ ಮಿಟೈ ಸಬ ಪೀರ, ಜೋ ಸುಮಿರೈ ಹನುಮಂತ ಬಲಬೀರ. ಜಯ ಜಯ ಹನುಮಾನ ಗೋಸಾಯಿ, ಕೃಪಾ ಕರುಹೋ ಗುರುದೇವ ಕಿ ನಾಯಿ. ಜೋ ಸತ ಬಾರ ಪಾಠ ಕರ ಕೋಯಿ, ಚೂಟಿಹಿ ಬಂದಿ ಮಹಾಸುಖ ಹೋಯಿ. ಜೋ ಯಹ ಪಢೈ ಹನುಮಾನ ಚಾಲೀಸಾ, ಯೋಯ ಸಿದ್ಧಿ ಸಾಕಿ ಗೌರೀಸಾ. ತುಳಸಿದಾಸ ಸದಾ ಹರಿಚೇರ, ಕಿ ಜೈನಾಥ ಹೃದಯ ಮಹಾಡೇರ. ಪವನ ತನಯ ಸಂಕಟ ಹರನ ಮಂಗಲ ಮೂರುತಿ ರೂಪ, ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ. ಜೈ ಶ್ರೀರಾಮ್. ಹೀಗೆ ಹನುಮಾನ್ ಚಾಲೀಸ್ ಹೇಳಿದೆ. ನೀವೆಲ್ಲ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡ್ರಿ ಅಂತ ಭಾವಿಸ್ತೀನಿ. ಉದ್ಭವ ಮೂರ್ತಿನ ವಿಡಿಯೋ ಮತ್ತು ಫೋಟೋಸ್ ತಕ್ಕೊಳಕ್ಕೆ ಅಲ್ಲಿನ ಅರ್ಚಕರು ನಮಗೆ ಬಿಡಲಿಲ್ಲ. ನಾವು ದರ್ಶನ ಮಾಡಿಕೊಂಡು ಪ್ರಸಾದ ಸೇವೆ ಮಾಡಿಕೊಂಡು ಸ್ವಾಮಿ ಕೇಸರಿ ಇತ್ತು ಅಲ್ಲಿ ಹಚ್ಕೊಂಡ್ವಿ. ಫಾರಿನರ್ಸ್ ಎಲ್ಲ ತುಂಬ ಬಂದಿದ್ದರು. ಅವ್ರ ಜೊತೆ ಎಲ್ಲರೂ ಫೋಟೋ ತಕ್ಕೊಳ್ತಾ ಇದ್ದರು. ಅವ್ರ ಜೊತೆ ಸಂತೋಷ ಪಡ್ತಾ ಸೆಲ್ಫಿಗಳೆಲ್ಲ ತಕ್ಕೋತಾ ಇದ್ದರು. ಎಲ್ಲರೂ ನೋಡಿ ಖುಷಿ ಪಟ್ವಿ. ಸಣ್ಣ ಮಕ್ಕಳು ಎಲ್ಲ ಉತ್ಸಾಹದಿಂದ ಆಂಜನೇಯ ಸ್ವಾಮಿ ದರ್ಶನ ಮಾಡ್ತಾಯಿದ್ರು. ಹೀಗೆ ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಈ ಅಂಜನಾದ್ರಿ ಪರ್ವತದ ದರ್ಶನ. ಮತ್ತು ಹೀಗೆ ನನ್ನ ವಿಡಿಯೋನ ನೋಡ್ತಾ ನೋಡ್ತಾ ಇರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೂ ತಿಳಿಸಿ ಪ್ಲೀಸ್ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ಇನ್ನೊಮ್ಮೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ. ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಆಂಜನೇಯ ಸ್ವಾಮಿ ಚಿತ್ರಗಳನ್ನ ಆಚೆ ಈಚೆ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಸ್ವಾಮಿ ಹೆಸರಂತೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹಿಂದಿ ಮತ್ತು ಕನ್ನಡದಿಂದನೂ ಬರೆದಿದ್ದಾರೆ. ಅವೆಲ್ಲ ಉತ್ಸಾಹ ಮತ್ತು ಏನೋ ವಿಶೇಷ ಭಕ್ತಿ ಬಂದ್ಬಿಡುತ್ತೆ ಸ್ಟೆಪ್ಸ್ ಹತ್ತುವಾಗಲೇ. ಅಲ್ಲಿರೋ ಸುತ್ತು ವಾತಾವರಣನ ನೋಡ್ತಾ ನೋಡ್ತಾ. ಹೀಗೆ ನಮ್ಮದು ಆಂಜನೇಯ ಸ್ವಾಮಿ ಅಂಜನಾ ಪರ್ವತದ ಪಯಣ. ಅಲ್ಲೊಂದು ಹುಳು ಬಂದಿತ್ತು, ಅದನ್ನು ನಾನು ವಿಡಿಯೋ ಮಾಡಿಕೊಂಡೆ. ಏನೋ ಎಂಥದೋ ಹುಳು ಅಂತ ಹೇಳಿದರು, ಹೆಸರು ಮರೆತೆ ನಾನು. ಅದು ಮುಟ್ಟಿದರೆ ರೌಂಡ್ ಆಗಿಬಿಡುತ್ತೆ. ಆ ಹುಳು ದಪ್ಪ ಇತ್ತು, ದೊಡ್ಡದಾಗಿತ್ತು. ಅದನ್ನು ಹೊಡಿಯೋಕೆ ಬಿಡ್ದೇನೆ ಒಂದು ಕಡ್ಡಿಯಿಂದ ಅದನ್ನು ಹಿಡಿದು ಹೊರಗಡೆ ಹಾಕಿದರು ಅಲ್ಲೊಬ್ಬ ಅಣ್ಣ. ಹೀಗೆ ನೋಡಿ ಆಸನಗಳೆಲ್ಲ ಹೇಗಿದ್ದಾವೆ ಕೂಡೋಕ್ಕೆ, ರೆಸ್ಟ್ಗಳು ಮಾಡೋಕ್ಕೆ. ಏನಾದರೂ ಸುಸ್ತು ಅನಿಸಿದರೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಹೋಗಲಿ ಅಂತಲೂ ಆ ಥರ ಎಲ್ಲ ಚೇರ್ಸ್ ಎಲ್ಲ ಟೇಬಲ್ಲೆಲ್ಲ ಹಾಕಿದ್ದಾರೆ. ಕೂಡೋದು ಒಂದು ವಯಸ್ಸಿನವರು ಮಾತ್ರ, ಒಂದು ಮಧ್ಯ ವಯಸ್ಸಿನವರು, ತೀರಾ ವಯಸ್ಸಾದವರು. ಈ ಉತ್ಸಾಹ ಇರೋದು ಯುವಕ ಯುವತಿಯರಿಗೆ. ಅವರಂತೂ ಚೆನ್ನಾಗಿ ಎಂಜಾಯ್ ಮಾಡ್ತಾ, ಎಂಜಾಯ್ ಅನ್ನೋದಕ್ಕಿಂತನೂ ಶ್ರೀರಾಮನ ಘೋಷಣೆ ಮಾಡ್ತಾ ಮಾಡ್ತಾ ಚೆನ್ನಾಗಿ ಎಲ್ಲರೂ ಹತ್ತುತ್ತಾ ಇದ್ದರು ಖುಷಿಯಿಂದ. ನಮ್ಮದು ಮುಗೀತು, ಕೆಳಗಡೆ ಬಂದ್ವಿ. ಬಂದು ನಾವು ಪ್ರಸಾದ ಮಾಡಿದ್ವಿ, ಬಾಯಾರಿಕೆ ಆಗಿತ್ತು. ಹಾಗಾಗಿ ಬಂದು ನಾವು ಕಬ್ಬಿನ ಹಾಲು ಕುಡಿದ್ವಿ. ಕಬ್ಬಿನ ಹಾಲು ಕುಡಿದು ನಂತರ ಅಲ್ಲಿ ಅನಾನಸ್ ಕಾಣಿಸ್ತು. ಅನಾನಸ್ ಹಣ್ಣು ತಿಂದು ಭಾಳ ದಿನ ಆಗಿತ್ತು. ನಾನು ಕಬ್ಬಿನ ಹಾಲು ಕುಡಿಯೋಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಹೋಗಿ ಅನಾನಸ್ ಹಣ್ಣು ತೊಗೊಂಡು ಬಂದರು. ಅದನ್ನು ತಿಂತಾ ತಿಂತಾ ಮತ್ತೆ ನಾವು ಆಟೋ ಹಿಡಿದು ನಮ್ಮ ಪಯಣನ ಶುರು ಮಾಡಿದ್ವಿ. ಮತ್ತು ಗಂಗಾವತಿ ಕಡೆಗೆ ಹೊರಟ್ವಿ. ಧನ್ಯವಾದಗಳು ಎಲ್ರಿಗೂ. Thank you so much.